ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನು ಅಂತ ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ. ಹೌದು, YouTube ವಿರುದ್ಧ ಹಾಗೆ ಒಂದು YouTube ಚಾನಲ್ ವಿರುದ್ಧ ಐಶ್ವರ್ಯ ರೈ ಹಾಗೆ ಅಭಿಷೇಕ್ ಬಚ್ಚನ್ ಅವರು ಕಂಪ್ಲೇಂಟ್ನ ಕೊಟ್ಟಿದ್ದಾರೆ. ಹಾಗಾದರೆ ಏನಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಏನಾಗಿದೆ ವಿಷಯ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಇದು ಪ್ರತಿಯೊಬ್ಬರು ಕೂಡ ನೋಡಲೇಬೇಕಾದಂತಹ ವಿಷಯ. ನೀವು ಕೂಡ ಪೂರ್ತಿಯಾಗಿ ವಿಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಯಾಕೆ ಈ ಥರ YouTube ಹಾಗೆ ಒಂದು ಯೂಟ್ಯೂಬರ್ ವಿರುದ್ಧ ಕಂಪ್ಲೇಂಟ್ನ ಕೊಟ್ಟಿದ್ದಾರೆ ಅವರಿಬ್ಬರು, ಐಶ್ವರ್ಯ ರೈ ಹಾಗೆ ಅಭಿಷೇಕ್ ಬಚ್ಚನ್ ಅವರು ಅಂತಂದರೆ, ರೀಸೆಂಟಾಗಿ ಏನಾಗಿದೆ, ಒಂದು YouTube ಚಾನಲ್ ಅವರು ಅವರ ಐಶ್ವರ್ಯ ರೈ ಹಾಗೆ ಅಭಿಷೇಕ್ ಬಚ್ಚನ್ ಅವರ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಅವರ ವಾಯ್ಸ್ನೆಲ್ಲ ಇಟ್ಕೊಂಡು ಎ ಐ ಮೂಲಕ ವೀಡಿಯೋಸ್ನ ಹರಿಬಿಡ್ತಾ ಇದ್ದಾರೆ. ಅಂದರೆ ಇವ್ರದ್ದೊಬ್ರದೆಲ್ಲ ಸಾಕಷ್ಟು ಜನದ ವೀಡಿಯೋಸ್ ಮಾಡಿ ಒಂದು ಚಾನಲ್ ಅವರು ಈ ಥರ YouTube ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಸೊ ಈ ಥರ ವೀಡಿಯೋಸಿಂದ ನಮಗೆ ತುಂಬಾ ಡಿಸ್ಟರ್ಬ್ ಆಗ್ತಾ ಇದೆ. ವಿತೌಟ್ ಪರ್ಮಿಷನ್ ನಮ್ಮ ಫೋಟೋ ಆಗಿರ್ಬೋದು, ವೀಡಿಯೋ ಆಗಿರ್ಬೋದು, ನಮ್ಮ ವಾಯ್ಸ್ನೆಲ್ಲ ಇಟ್ಕೊಂಡು ಎ ಐ ಮೂಲಕ ವೀಡಿಯೋಸ್ನ ಮಾಡಿ ಯೂಟ್ಯೂಬಲ್ಲಿ ಬಿಡ್ತಾ ಇದ್ದಾರೆ. ಸೊ ನೀವು ಇಂಥದಕ್ಕೆಲ್ಲ ಸಪೋರ್ಟ್ ಮಾಡಬಾರ್ದು, ಇಂಥದಕ್ಕೆಲ್ಲ ಪರ್ಮಿಷನ್ ಕೊಡಬಾರ್ದು ಅಂದ್ಬಿಟ್ಟು YouTube ವಿರುದ್ಧ ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ಅದೊಂದೇ ಅಲ್ಲ, ನಾಲ್ಕು ಕೋಟಿ ಪರಿಹಾರನ ಕೂಡ ಕೊಡಬೇಕು ಅಂದ್ಬಿಟ್ಟು ಡಿಮ್ಯಾಂಡ್ ಮಾಡಿದ್ದಾರೆ. ಖಂಡಿತವಾಗ್ಲೂ ಇವರು ತಗೊಂಡಿರೋ ಸ್ಟೆಪ್ ನನಗೆ ಒಳ್ಳೇದೇ ಅಂತಲೇ ಅನಿಸ್ತಿದೆ. ಯಾಕಂದರೆ ಇವಾಗ ಎ ಐ ಅನ್ನೋದು ಯೂಸ್ ಮಾಡ್ಕೊಳೋದು ತಪ್ಪಲ್ಲ, ಬಟ್ ಈ ಎ ಐ ಟೂಲಿಂದ ಬೇರೆಯವರ ಲೈಫಿಗಾಗಿರ್ಬೋದು, ಬೇರೆ ಯಾರಿಗೂ ಕೂಡ ಹರ್ಟ್ ಆಗಬಾರ್ದು. ಎ ಐ ಇಂಥವಕ್ಕೊಂದೇ ಅಂತಲ್ಲ, ಇದು ತುಂಬ ಒಳ್ಳೆ ವಿಷಯಗಳಿಗೂ ಕೂಡ ಈ ಟೂಲ್ನ ಯೂಸ್ ಮಾಡ್ಕೋಬೋದು. ಅಂಥದ್ದು ಬಿಟ್ಬಿಟ್ಟು ಬೇರೆಯವ್ರ ಫೋಟೋಸು, ವೀಡಿಯೋಸು, ಅವರ ವಾಯ್ಸು ಪ್ರತಿಯೊಂದನ್ನು ಕೂಡ ತಗೊಂಡು ಅವ್ರಿಗೆ ಯಾವ್ದು ಬೇಕು, ಯಾವ ರೀತಿ ಬೇಕೋ ಆ ಥರ ಮಾಡಿಕೊಂಡು ಪಬ್ಲಿಕ್ಕಲ್ಲಿ ವೀಡಿಯೋಸ್ನ ಬಿಡೋದ್ರಿಂದ ಎಲ್ಲರ ಪರ್ಸ್ನಲ್ ಲೈಫಲ್ಲಿಗೂ ಕೂಡ, ಈಗ ಅವರ ಪರ್ಸ್ನಲ್ ಲೈಫಿಗೂ ಕೂಡ ತೊಂದರೆ ಆಗ್ತಿರೋದ್ರಿಂದ ಅವರು ಈ ಥರ ಕಂಪ್ಲೇಂಟ್ ಕೊಡ್ತಿದ್ದಾರೆ ಪಬ್ಲಿಕ್ಕಲ್ಲಿ ಅಂತಂದರೆ ಅವ್ರಿಗೆ ಅಷ್ಟು ಪ್ರಾಬ್ಲಮ್ ಆಗಿರೋದಕ್ಕೆ ಎಲ್ಲ ಕೊಡ್ತಿರೋದು. ಸೊ ಹಾಗಾಗಿ ದಯವಿಟ್ಟು ಯಾರ ಪರ್ಸ್ನಲ್ ಲೈಫ್ಗೂ ಕೂಡ ಹರ್ಟ್ ಆಗಂಗೆ ವೀಡಿಯೋಸ್ನ ಮಾಡಬೇಡಿ. ಎ ಐ ಅಂತಲೇ ಅಲ್ಲ, ಸುಮ್ಮನೆ ಗೊತ್ತಿಲ್ದಲೇ ಇದ್ರೂ ಕೂಡ ಹಂಗಾಯ್ತು ಹಿಂಗಾಯ್ತು ಅಂತ ವೀಡಿಯೋಸ್ ಮಾಡೋದ್ರಿಂದ ಅವ್ರಿಗೊಬ್ರಿಗೆ ಅಲ್ಲ, ಅವರ ಫ್ಯಾಮಿಲೀಸ್ ಎಲ್ಲ ನೋಡ್ತಿರ್ತಾರೆ, ಅವ್ರಿಗೆಲ್ಲರಿಗೂ ಕೂಡ ತುಂಬಾ ಹರ್ಟ್ ಆಗುತ್ತೆ. ಖಂಡಿತ ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿರೋದು YouTube ವಿರುದ್ಧ ಅಂತಂದರೆ, ನೀವು ಇಂಥ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡೋಕ್ಕೆ ಎಂಟರ್ಟೈನ್ ಮಾಡಬಾರ್ದು. ನೀವು ಇದಕ್ಕೆ ಅಂತಲೇ ಕೆಲವು ನಿಯಮ ಆಗಿರ್ಬೋದು, ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಜಾರಿಗೆ ತಂದರೆ ಆವಾಗ ಸ್ವಲ್ಪ ಈ ಥರ ಪ್ರಾಬ್ಲಮ್ಸ್ ಆಗೋದು ಕಡಿಮೆ ಆಗುತ್ತೆ. ಈಗ ವೀಡಿಯೋಸ್ ಏನಂದ್ರೆ ಅದೇ ಅಪ್ಲೋಡ್ ಮಾಡೋದ್ರಿಂದ ಬೇರೆಯವರ ಪರ್ಸ್ನಲ್ ಲೈಫ್ಗೂ ಕೂಡ ತುಂಬಾ ಹರ್ಟ್ ಆಗುತ್ತೆ. ಅವ್ರ ಫ್ಯಾಮಿಲೀಸ್ ಇರ್ತಾರೆ, ಅವ್ರದ್ದೇ ಒಂದು ಓನ್ ಸರ್ಕಲ್ ಇರುತ್ತೆ, ಎಲ್ಲರಿಗೂ ಕೂಡ ಈ ಒಂದು ವಿಷಯದಿಂದ ಹರ್ಟ್ ಆಗುತ್ತೆ. ಸೊ ಹಾಗಾಗಿ ಈ ಯೂಟ್ಯೂಬರ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟು ಆದಷ್ಟು ಬೇಗ ಈ ಯೂಟ್ಯೂಬಲ್ಲಿರೋ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಬೇಕು. ನಮ್ಮ ಧ್ವನಿ ಯೂಸ್ ಮಾಡಿದ್ದಾರೆ, ಫೋಟೋಸು, ವೀಡಿಯೋಸ್ ವಿತೌಟ್ ಪರ್ಮಿಷನ್ ಯಾವುದೇ ಕಾರಣಕ್ಕೂ ಕೂಡ ನಾವು ಎಂಟರ್ಟೈನ್ ಮಾಡಲ್ಲ, ನೀವು ಇದನ್ನೆಲ್ಲ ಡಿಲೀಟ್ ಮಾಡಿಸ್ಬೇಕು ಅಂತ YouTube ವಿರುದ್ಧ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಯಾರ್ಯಾರೆಲ್ಲ ವೀಡಿಯೋಸ್ ಮಾಡ್ತೀರಾ, ಯಾರ ಪರ್ಸ್ನಲ್ ಲೈಫ್ ಬಗ್ಗೆ ಆಗಿರ್ಬೋದು, ವಿತೌಟ್ ಪರ್ಮಿಷನ್ ಯಾರ ಫೋಟೋಸು ಕೂಡ ಈ ಫೋಟೋ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು ಯೂಸ್ ಮಾಡ್ಕೋಬೇಡಿ. ವಿತ್ ಅವ್ರನ್ನ ಕೇಳಿ ಒಳ್ಳೆ ರೀತಿಲಿ ವೀಡಿಯೋಸ್ ಮಾಡಿದ್ರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಇನ್ನೂ ಕೂಡ ಎನ್ಕರೇಜ್ ಮಾಡ್ತಾರೆ. ಅದು ಬಿಟ್ಬಿಟ್ಟು ಅವರ ಲೈಫ್ಗೆ ಡ್ಯಾಮೇಜ್ ಆಗುವಂತಹ ವೀಡಿಯೋಸ್ನ ಯಾರೂ ಮಾಡಬೇಡಿ. ಬೇರೆ ಯೂಟ್ಯೂಬರ್ಸ್ಗೂ ಕೂಡ ನಾನು ಕೇಳ್ಕೊತಾ ಇರೋದಿಷ್ಟೇ. ಒಟ್ಟಿನಲ್ಲಿ ಇವಾಗ ಈ ಹಣ ಕೂಡ ಅವ್ರು ಪರಿಹಾರ ಕೇಳ್ತಿದ್ದಾರೆ. ಹಾಗೆ ಆ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಬೇಕು ಅಂತ ಕೂಡ ಆ ಚಾನಲ್ ನೇಮ್ನ ಕೂಡ ಮೆನ್ಷನ್ ಮಾಡಿ ಅವ್ರ ಬಗ್ಗೆ ಕಂಪ್ಲೇಂಟ್ನ ಕೊಟ್ಟಿದ್ದಾರೆ. ಸೊ ಇಷ್ಟೊತ್ತು ವಿಡಿಯೋ ಕೇಳಿದ್ರಿ, ಇವಾಗ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅವ್ರು ಈ ಥರ ಸ್ಟೆಪ್ ತೊಗೊಂಡಿರೋದು, ಈ ಥರ ಕಂಪ್ಲೇಂಟ್ ಕೊಟ್ಟಿರೋದು ಒಳ್ಳೇದಾಯ್ತಾ ಏನು, ಯಾವ ರೀತಿ ಕಾನೂನು ಕ್ರಮಗಳು ಬಂದರೆ ಚೆನ್ನಾಗಿರುತ್ತೆ ಅನ್ನೋದನ್ನ ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.